ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಮೊದಲನೇ ರಾಮನಾಮೆ ನಡೀತಾ ಇದೆ. ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ರಾಮನಾಮವನ್ನು ಈ ದಿನ ಆಚರಣೆ ಮಾಡ್ತಾ ಇದ್ದಾರೆ. ಇಂದು ರಾಮನ ಹುಟ್ಟಿದ ದಿನ. ರಾಮನ ಹುಟ್ಟಿದದಿರುವ ಹಿನ್ನೆಲೆ ಇಂದು ರಾಮನ ಜಯಂತಿ ರಾಮನಾಮೆಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಸಿಲಿಕಾನ್ ಸಿಟಿ ಬೆಂಗಳೂರಿನ ಇರುವ ದೇವ ರಾಮನ ದೇವಸ್ಥಾನಗಳಲ್ಲಿ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ನಾನು ದೇವಸ್ಥಾನದಲ್ಲೇ ಇರುವೆ, ನೀವು ಗಮನಿಸ್ತಾ ಇರ್ಬೋದು. ವಿಶೇಷ ಅಲಂಕಾರ ಪೂಜೆಯನ್ನು ಬೆಳಿಗ್ಗೆ ಐದು ಗಂಟೆಯಿಂದನೇ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಇರುವ ರಾಮನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಅಲಂಕಾರ ದೇವರಿಗೆ ಮಾಡಲಾಗ್ತಾ ಇದೆ ಅಂತ ನಾವು ಹೇಳ್ಬೋದು. ಇದು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಮೊದಲನೇ ರಾಮನಾಮೆ ಆಗಿದೆ. ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ದೇವರಿಗೆ ಪ್ರಿಯವಾದ ಹೂವುಗಳಿಂದ ಒಂದು ವಿಶೇಷವಾದ ಅಲಂಕಾರ ಪೂಜೆಯನ್ನು ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಈಗಾಗಲೇ ಈ ಎಲ್ಲ ದೇವಸ್ಥಾನದಲ್ಲೂ ರಾಮನ ದೇವಸ್ಥಾನದಲ್ಲೂ ವಿಶೇಷ ಪೂಜೆ ಅಲಂಕಾರ ನಡೀತಾ ಇದೆ, ಸಂಭ್ರಮಾಚರಣೆ ನಡೀತಾ ಇದೆ. ಸಾವಿರಾರು ಭಕ್ತಾದಿಗಳು ಸಹ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಹಾಗಾದರೆ ದೇ ಭಕ್ತಾದಿಗಳನ್ನ ಅರ್ಚಕರನ್ನ ಆಗ ಸ್ವಲ್ಪ ಮಾತಾಡಿಸ್ತಾ ಹೋಗ್ತೀನಿ, ಅವ್ರೇನು ಹೇಳ್ತಾರೆ ಕೇಳೋಣ. ಹಾಯ್ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ.
ಇವತ್ತು ರಾಮನವಮಿ ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ತುಂಬ ಸಂತೋಷವಾಗ್ತಿದೆ ಈ ದಿನ ನಾವು ಆ, ಬಂದು ಇಲ್ಲಿ ದೇವರ ದರ್ಶನ ಮಾಡೋದಕ್ಕೆ. ಈ ವರ್ಷ ತುಂಬ ವಿಶೇಷ, ಯಾಕಂದರೆ ಅಯೋಧ್ಯದಲ್ಲೂ ಕೂಡ ಆಚರಣೆ ತುಂಬ ಸಂಭ್ರಮವಾಗಿ ನಡೀತಾ ಇರೋದ್ರಿಂದ ನಮ್ಮೆಲ್ಲರ ಭಾರತೀಯರಿಗೂ ನಮಗೆ ತುಂಬ ಸಂತೋಷಕರವಾದ ಒಂದು ಆ, ಆಚರಣೆ ಅಂತಲೇ ಹೇಳ್ಬೋದು. ಸೊ ನಾವು ಪ್ರತಿನಿತ್ಯ ಇದೇ ರೋಡಲ್ಲಿ ಓಡಾಡ್ತಿರ್ತೀವಿ, ದೇ ದರ್ಶನಕ್ಕೆ ಡೈಲಿ ಬರ್ತಿರ್ತೀವಿ. ಬ- ಇವತ್ತು ಕೂಡ ಅದೇ ರೀತಿ ನಾವು ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ತುಂಬ ಸಂತೋಷ ಆಗಿದೆ ನಮಗೆ.
ನಿಮ್ಮ ಹೆಸರು ma'am?
ನನ್ನ ಹತ್ರ ನನ್ನ ಹೆಸರು ಡಾಕ್ಟರ್ ಚಂದ್ರಕಲಾ ಅಂತ.
Okay, thank you ma'am. ಅಮ್ಮ ಹೇಳಿ, ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ವರ್ಷ ನಮಗೆ ಅತಿ ಅಮೂಲ್ಯವಾದ ರಾಮನವಮಿ. ಯಾಕಂದರೆ ಇಷ್ಟು ದಿನ ವರ್ಷಗಳ ಹಿಂದಿಂದ ನಮ್ಮ ಅಯೋಧ್ಯೆ ಭೂಮಿಯನ್ನು ಬಿಟ್ಕೊಟ್ಟಿದ್ವಿ. ಈ ವರ್ಷ ಆ ಭೂಮಿ ನಮಗೆ ಸಿಕ್ತು. ನಮ್ಮ ರಾಮಲಲ್ಲನ ಮೂರ್ತಿಯಿಂದ ನಾವು ಈ ವರ್ಷದ ರಾಮನವಮಿಯನ್ನು ತುಂಬ ಅದ್ಧೂರಿಯಾಗಿ ಆಚರಿಸ್ತಿದ್ದೀವಿ. ನಮ್ಮ ಹಿಂದುತ್ವವನ್ನು ನಾವು ವಾಪಸ್ ಪಡೆದಿದ್ದೀವಿ ಅನ್ನೋ ಖುಷಿ ನಮಗೆ ತುಂಬ ಇದೆ. ಇದೇ ರೀತಿ ನಾವು ರಾಮನ ರಾಮನ ನವಮಿ ರಾಮನವಮಿಯನ್ನು ಬರೋಬರೋ ದಿನಗಳಲ್ಲಿ ಇನ್ನೂ ಸಂಭ್ರಮದಿಂದ ಆಚರಣೆ ಮಾಡುವಂಥ ದಿನಗಳು ನಮಗೆ ಕೂಡಿ ಬರ್ತಾ ಇದೆ. ಅದೇ ರೀತಿ ನಾವು ಆಚರಿಸ್ತೀವಿ ಮತ್ತು ಗುಡಿಗೆ ನಾವು ಬರ್ತಾನೆ ಇರ್ತೀವಿ. ನಮ್ದು ಇಲ್ಲೇ ಸಮೀಪದಲ್ಲೇ ಕಾಲೇಜ್ ಇರೋದ್ರಿಂದ ಡೈಲಿ ಅಡ್ಡಾಡ್ತೀವಿ, ಬರ್ತೀವಿ. ಆದರೆ ಇವತ್ತಿನ ದಿನ ತುಂಬ ವಿಶೇಷ. ಪ್ರ ಎಲ್ಲ ಟೆಂಪಲ್ಗಳಲ್ಲೂ ಪ್ರಸಾದ ಇದೆ, ಎಲ್ಲ ಕಡೆಯೂ ತೊಗೊಂಡ್ವಿ. ತುಂಬ ವಿಶೇಷವಾಗಿ ಈ ವರ್ಷವನ್ನು ಆಚರಿಸ್ತಾ ಇದ್ದೀವಿ. ಭಾವಿನಿ ಪಾಟೀಲ್.
ಓಕೆ, ಕೇಳಿದ್ರಲ್ಲ, ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ದೇವಸ್ಥಾನದ ಬಳಿ ಭಕ್ತಾದಿಗಳಿಗೆ ಬಂದಿರುವವರಿಗೆ ಪ್ರಸಾದನೂ ಸಹ ಕೊಡಲಾಗ್ತಾ ಇದೆ. ಪಾನಕ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಒಟ್ಟು ರಾಮನಿಗೆ ಏನು ಪ್ರಿಯವಾಗಿರುತ್ತೋ ಒಟ್ಟಿನಲ್ಲಿ ಪ್ರಸಾದನನ್ನು ಕೊಡಲಾಗ್ತಾ ಇದೆ ಅಂತ ಹೇಳ್ಬೋದು. ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳ್ತಾರೆ. ಹಾಯ್ ಸರ್, ನಮಸ್ತೆ ಸರ್. ಇವತ್ತು ರಾಮನಾಮೆ ರಾಮ ಹಬ್ಬ ಇರುವ ಹಿನ್ನೆಲೆ ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ನಮಸ್ಕಾರ, ಜೈ ಶ್ರೀರಾಮ್.
ಇವತ್ತು ನಾವೆಲ್ಲ ನಮ್ಮ ಈ ಭೂಮಿಯಲ್ಲಿ ಹುಟ್ಟಿರೋದೇ ದೊಡ್ಡ ಒಂದು ಪುಣ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂದರೆ ಇವತ್ತು ಶ್ರೀರಾಮನ ಹಬ್ಬದ ದಿವಸ ಬೆಳಗ್ಗೆಯಿಂದ ವಿಶೇಷ ಅಭಿಷೇಕ, ವಿಶೇಷವಾಗಿ ಮಜ್ಜಿಗೆ ಪಾನಕ ಎಲ್ಲ ಎಲ್ಲ ಪ್ರಸಾದ ವಿನಿಯೋಗ ಎಲ್ಲ ಆಗಿದೆ. ಜೈ ಶ್ರೀರಾಮ್.
ಸರ್, ನಿಮ್ಮ ಹೆಸರು?
ಸರವಣ.
ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಸನಾತನ ಧರ್ಮದ ಒಂದು ವಿಶೇಷ ಸ ಏನೋ ಐನೂರು ವರ್ಷದಿಂದ ನಾವು ಅಯೋಧ್ಯೆ ಭೂಮಿನ ಬೇರೆ ಪರಕೀಯರಿಗೆ ಬಿಟ್ಕೊಟ್ಟಿದ್ವಿ. ಅದು ನಮಗೆ ಮತ್ತೆ ವಾಪಸ್ ಸಿಕ್ಕಿ ಇದು ಮೊದಲನೇ ವರ್ಷದಲ್ಲಿ ನಾವು ಈ ಒಂದು ಸಂಭ್ರಮದ ಆಚರಣೆ ಮಾಡ್ತಾ ಇರೋದು ನಮ್ಗೆ ಅದ್ಧೂರಿ ಅನಿಸ್ತಾ ಇದೆ. ನಮಗೆ ಎಷ್ಟು ಖುಷಿ ಆಗ್ತದೆ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಖುಷಿಯಿಂದ ನಾವು ಅದು ಆಚರಣೆ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ನಮ್ಗೆ ತುಂಬ ಸಂತೋಷ ಆಗ್ತದೆ ಇದು ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ.
ನಿಮ್ಮ ಹೆಸರು sir?
Puttaswamy.
Okay, thank you. ಕೇಳಿದ್ರಲ್ಲ, ಸಡಗರ ಸಂಭ್ರಮದಿಂದ ಹಬ್ಬದ ರೀತಿಯಲ್ಲಿ ಈ ಒಂದು ರಾಮನವಮಿ ಆಚರಣೆ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇದು ಮೊದಲನೇ ರಾಮನವಮಿ ಅಂತಲೂ ಹೇಳ್ಬೋದು. ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಆಗಿ ಮೊದಲನೇ ರಾಮನವಮಿ ವಿಶೇಷವಾಗಿ ಒಂದು ಈ ಒಂದು ಆಚರಣೆ ಮಾಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಒಟ್ಟಿನಲ್ಲಿ ಈ ದೇ ಈ ದೇವಸ್ಥಾನ ಸೇರಿದಂತೆ ಸಿಲಿಕಾನ್ ಸಿಟಿಯಲ್ಲಿ ಇರುವ ಪ್ರತಿಯೊಂದು ರಾಮನ ದೇವಸ್ಥಾನದಲ್ಲಿಯೂ ಸಹ ಬೆಳಿಗ್ಗೆ ಐದು ಗಂಟೆಯಿಂದನೇ ವಿಶೇಷ ಪೂಜೆ, ಅಲಂಕಾರ, ಭಕ್ತಾದಿಗಳಿಗೆ ದರ್ಶನಕ್ಕೆ ಎಲ್ಲ ಅವಕಾಶ ಮಾಡಿಕೊಡಲಾಗಿದೆ. ಹಾಗೆ ದೇವಸ್ಥಾನದ ಮುಂಭಾಗದಲ್ಲೂ ಸಹ ಬರುವ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಡಲಾಗ್ತಾ ಇದೆ. ಏನು ಮುಖ್ಯವಾಗಿ ರಾಮನಿಗೆ ಏನು ಪ್ರಿಯವಾಗಿರುತ್ತೋ ಆ ಒಂದು ಪ್ರಸಾದಗಳನ್ನು ಸಹ ದೇ ಭಕ್ತಾದಿಗಳಿಗೆ ಕೊಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಒಟ್ಟು ಸಂಭ್ರಮದಿಂದ ಸಿಲಿಕಾನ್ ಸಿಟಿಯಲ್ಲಿ ರಾಮನವಮಿ ನಡೀತಾ ಇದೆ. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ Bindu Basamma, B T V news, Bengaluru.